ಇನ್ನು ನಾಳೆ ಲೋಕಸಭೆಯಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ಬಿಲ್ಲನ್ನು ಮಂಡಿಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲ ಸಿದ್ಧತೆಗಳು ನಡೆದಿದೆ. ನಾಳೆ ಲೋಕಸಭೆಯಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ಬಿಲ್ಲನ್ನು ಮಂಡಿಸಲಾಗ್ತಾ ಇದೆ. ಇನ್ನು ಕೇಂದ್ರ ಸರ್ಕಾರ ತಿದ್ದುಪಡಿ ಬಿಲ್ಲನ್ನು ಮಂಡಿಸ್ತಾ ಇದೆ. ವಕ್ಫ್ ಕಾಯ್ದೆ ತಿದ್ದುಪಡಿ ಕುರಿತು ಜೆಪಿಸಿಯಿಂದ ಈಗಾಗಲೇ ಒಂದು ವರದಿ ಸಲ್ಲಿಕೆ ಆಗಿದೆ. ಜಗದಾಂಬಿಕಾ ಪಾಲ್ ಅವರ ನೇತೃತ್ವದಲ್ಲಿ ಒಂದು ವರದಿಯನ್ನು ಸಿದ್ಧತೆ ಮಾಡಲಾಗಿದೆ. ಅವರು ಸಾಕಷ್ಟು ಶಿಫಾರಸುಗಳನ್ನು ನೀಡಿದ್ದಾರೆ. ಬದಲಾವಣೆಯನ್ನು ಕೂಡ ಸುಮಾರು 44 ಬದಲಾವಣೆಯನ್ನು ಈಗಾಗಲೇ ನೀಡಿದ್ದಾರೆ. ಈಗಾಗಲೇ ವರದಿಯಲ್ಲಿ ಸ್ಪೀಕರ್ಗೆ ಸಂಪೂರ್ಣ ಮಾಹಿತಿಯನ್ನು ಜೆಪಿಸಿ ನೀಡಿದೆ. ಇನ್ನೆಲ್ಲ ಬದಲಾವಣೆ ಆಗುತ್ತೆ ಅಂತ ಜನವರಿ 30ರಂದು ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ವರದಿ ಸಲ್ಲಿಕೆ ಆಗಿದೆ. ಈ ಜೆಪಿಸಿಯ ವರದಿ ಸಲ್ಲಿಕೆ ಆಗಿದೆ. ನಾಳೆ ಲೋಕಸಭೆಯಲ್ಲಿ ಜೆಪಿಸಿ ವರದಿಯ ಮಂಡನೆ ಆಗುತ್ತೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಸಂಸದ ಜೈಸ್ವಾಲ್ ಅವರಿಂದ ವರದಿ ಮಂಡನೆ ಕುರಿತಂತೆ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈಗಾಗಲೇ ವಕ್ಫ್ ಮಸೂದೆಗೆ ವಿಪಕ್ಷಗಳು ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇವೆ. ಯಾಕಂದರೆ ಇದು ಏಕಪಕ್ಷೀಯವಾದಂಥ ತಿದ್ದುಪಡಿಯನ್ನು ಮಾಡಲಾಗಿದೆ. ಜೆಪಿಸಿಯಲ್ಲಿ ತಮ್ಮ ಯಾವುದೇ ದನಿಗಳಿಗೆ ಅಥವಾ ತಮ್ಮ ಯಾವುದೇ ಅಭಿಪ್ರಾಯಗಳಿಗೆ ಮಾನ್ಯತೆಯನ್ನು ನೀಡಲಾಗಿಲ್ಲ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಹೀಗಾಗಿ ಎಲ್ಲ ಬೆಳವಣಿಗೆ ಏನಿದೆ, ಪ್ರಮುಖವಾಗಿ ಜೆಪಿಸಿಯಲ್ಲಿ ಜಗದಾಂಬಿಕಾ ಪಾಲ್ ಅವರ ನೇತೃತ್ವದಲ್ಲಿ ಒಂದು ಏನು ಸಭೆ ನಡೀತು, ಆ ಶಿಫಾರಸುಗಳನ್ನು ಮಾಡಲಾಗಿದೆ. ಕೆಲವೊಂದಿಷ್ಟು ಸುಮಾರು 44 ತಿದ್ದುಪಡಿಗಳನ್ನು ಈ ಜೆಪಿಸಿ ಈಗ ತಿದ್ದುಪಡಿಗೆ ಕೆಲವೊಂದಿಷ್ಟು ಸಲಹೆಯನ್ನು ಕೊಟ್ಟಿದೆ. 44 ತಿದ್ದುಪಡಿಗೆ ಸಲಹೆಯನ್ನು ಕೊಟ್ಟಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರ ಯಾವ ನಿಲುವನ್ನು ತೆಗೆದುಕೊಳ್ಳುತ್ತೆ, ಅದನ್ನು ನೇರವಾಗಿ ಆಸ್ it is ಇದ್ದದ್ದನ್ನು ಇದ್ದದ್ದಂಗೆ ಅಥವಾ ಯಾವ ರೀತಿ ಶಿಫಾರಸು ಮಾಡಿದೆಯೋ ಅದನ್ನೇ ಅದೇ ರೀತಿ ನೇರವಾಗಿ ಅನುಷ್ಠಾನ ಮಾಡುತ್ತಾ ಅಥವಾ ಕೆಲವೊಂದಿಷ್ಟು ಬದಲಾವಣೆ ಮಾಡುತ್ತಾ ನೋಡಬೇಕಾಗಿದೆ.